JDS ಅಲ್ಲಿ MLA ಆದಮೇಲೆ ಕೋಲಾರ ಕೇಶವನ JDS ಅಭ್ಯರ್ಥಿ ಮಾಡಿದ್ವಲ್ಲ, ಅವಾಗ ಏನನ್ನು ಮಾಡಿದ್ರಿ ನೀವು? ಕೋಲಾರ ಕೇಶವ ಹತ್ರ ನೀನು ಎಷ್ಟೆಷ್ಟು ಲೂಟಿ ಮಾಡಿದ್ರಿ? ನಿಮ್ಮ ಮನೆ ಶ್ರೀಮತಿಯವರು ಹೋಗಿ ಅವ್ರ ಆಫೀಸಲ್ಲಿ ಸೈನ್ ಮಾಡಿ ಎಷ್ಟೆಷ್ಟು ಕೋಟಿಗಳು ತಂದ್ರಿ? ನಾನು ಹೇಳಿಲ್ಲ, ಕೇಶವಾಗ ಹೇಳಿರೋದು. ಕೇಶವಾಗ ಎಲೆಕ್ಷನ್ ಮಾಡಿದ್ದು ಹೆಂಗೆ ಅಂತ ನೋಡಿರೋದು. ಲಾಸ್ಟ್ ಡೇ ಎಲೆಕ್ಷನ್ ನಾಳೆ ಆ ಬೆಟ್ಟದ ಮೇಲೆ ಎಲ್ಲೋ ಸೇರಿಬಿಟ್ಟು ನೀವು ಯಾರಿಗೆ ಬೇಕಾದ್ರೆ ಓಟ್ ಹಾಕೊಂಡು ಹೋಗ್ರಿ ಅಂದ್ಬಿಟ್ಟ. ನಾನು ಅವತ್ತು ಹೇಳ್ದೆ, ಇಲ್ಲ ಹಂಗೆಲ್ಲ ಮಾತಾಡೋಕ್ಕಾಗೋದಿಲ್ಲ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ನಮ್ಮ ಅಭ್ಯರ್ಥಿ ಪರವಾಗಿ ಎಲೆಕ್ಷನ್ ಮಾಡಬೇಕು, ವೋಟ್ ಮಾಡಬೇಕು. ಅವ್ರು ಕೊಟ್ಟಿದ್ದ ದುಡ್ಡು ಕೊಡಲಿಲ್ಲ, ಅವತ್ತು ಕೂಡ ಕೈ ಕಾಲು ಇಟ್ಕೊಂಡು ನಮ್ಮ ಅಭ್ಯರ್ಥಿಗೆ ಎಲೆಕ್ಷನ್ ಮಾಡಿದ್ವಿ. ಚಂದ್ರೇಗೌಡ ಇಲ್ಲ, ಅವತ್ತು ಪಾರ್ಟಿ ಪ್ರೆಸಿಡೆಂಟ್ ಇಲ್ಲೇ ಇದ್ದಾರೆ. ಕೋಲಾರ ಕೇಶವಕ್ಕೆ ಏನು ಮಾಡಿದ್ರಿ? MLC ticket ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮನೋಹರ್ಗೆ ಹೆಂಗೆ ಕೊಟ್ರಿ? ಅದಾದಮೇಲೆ ಏನೇನಾಯಿತು? ನಿಂದು ಇಷ್ಟು ಇದೆ ನಿಂದು. ಪಾಪ ನಮ್ಮ ಮಾಲೂರು ತಾಲೂಕವರು ಮುನಿಸ್ವಾಮಿಯವರು ಅವ್ರು BJP candidate ಆಯಿತು, MP ಆದರು. ನಾವು ರಾಜಿ ಆಗಲಿಲ್ಲ. ಅವತ್ತು KH ಮುನಿಯಪ್ಪನವ್ರಿಗೆ ಎಲೆಕ್ಷನ್ ಮಾಡಿದ್ವಿ. ನಮ್ಮ ತಾಲೂಕು ಮುನಿಸ್ವಾಮಿ ಅಂತ ನಾವು ಎಲೆಕ್ಷನ್ ಮಾಡಲಿಲ್ಲ. MP ಆದಮೇಲೆ ನೀನೇನು ಮಾಡಿದೆ? ನೀನು ಮಾಡಿದ್ದೇನೆಂದರೆ, ಮೊದಲನೇ ಅವಧಿಯಲ್ಲಿ MLA ಆದಾಗ ಮಾಲೂರು ತಾಲೂಕು ಡೆವಲಪ್ಮೆಂಟ್ಸ್ ನೋಡಲಿಲ್ಲ ನೀನು. ಬರೀ ನಂಜೇಗೌಡ ಟಾರ್ಗೆಟ್ ಮಾಡ್ಕೊಂಡ, ನಂಜೇಗೌಡರಿಗೆ ಏನೋ ತೊಂದರೆ ಕೊಡ್ಬೋದು.